ನಮ್ಮ ಶಾಸಕರು ಎಲ್ಲ ಫೀಲ್ಡಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಿನ ಆದ್ಯತೆ ಏನಪ್ಪ ಶಿಕ್ಷಣ ಕೊಡ್ತಾ ಇದ್ದಾರೆ. ಅದರಲ್ಲಿ ಒಂದು ಮೌಲಾನಾ ಆಜಾದ್ ಸ್ಕೂಲ್ ಒಂದು ನಮ್ಮಲ್ಲಿ ಆಲ್ಮೇಲ್ದಲ್ಲಿ ಒಂದು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಒಂದು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಮೈನಾರಿಟಿ ಡಿಪಾರ್ಟ್ಮೆಂಟ್, ಬರೀ ಮೈನಾರಿಟಿ ಅಂತಂದ್ರೆ ಅದರಲ್ಲಿ ಮುಸಲ್ಮಾನರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಸಿಖ್ರು ಬರ್ತಾರೆ, ಎಲ್ಲ ಧರ್ಮದವರಿಗೆ ಒಂದು ಫ್ರೀ ಎಜುಕೇಷನ್, ಯಾವುದೇ ಶುಲ್ಕ ಇರದೆ, ಯಾವುದೇ ಫೀಸ್ ಇಲ್ಲ, ಯಾವುದೇ ಡೊನೇಷನ್ ಇರ್ಲಾದಂಥ ಹೈಸ್ಕೂಲನ್ನು ಈ ಸಿಂದಗಿದಲ್ಲಿ ಶಾಂಕ್ಷನ್ ಮಾಡ್ಕೊಂಡು ಬಂದಂಥ, ಪ್ರಯತ್ನ ಮಾಡ್ಕೊಂಡು ಶಾಂಕ್ಷನ್ ಮಾಡಿದಂಥ ನಮ್ಮ ಶಾಸಕರಿಗೆ ಇಡೀ ಅಲ್ಪಸಂಖ್ಯಾತರ ವತಿಯಿಂದ ಮೊಟ್ಟ ಮೊದಲನೇದಾಗಿ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮ್ಮ ಮಕ್ಕಳನ್ನು ನಾವು ನೋಡಿದಾಗ ಅದರಲ್ಲಿ ಸ್ಪೆಷಲಿ ನಮ್ಮ ಮೈನಾರಿಟಿ ಮಕ್ಕಳು ಹೆಚ್ಚಿನ ಪ್ರೈವೇಟ್ ಸ್ಕೂಲ್ದಲ್ಲಿ ಆಗಲಿ, ಪ್ರೈವೇಟ್ ಕಾಲೇಜಲ್ಲಿ ಆಗಲಿ, ಭಾಳ ದೊಡ್ಡ ದೊಡ್ಡ ಫೀಸ್ ಇದ್ದಲ್ಲಿ ನಮ್ಮ ಮಕ್ಕಳಿಗೆ ನಾವು ಶಾಲೆ ಕಲ್ಸಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಇವತ್ತು ಫೀಸ್ ನೋಡಿದ್ರೆ ಗಗನಕ್ಕೇರಿದಾವೆ. ಭಾಳಷ್ಟು ಕಡೆ ನಾವು ಡೊನೇಷನ್ ಫೀಸ್ ನೋಡಿದಾಗ ನಮ್ಮ ಮಕ್ಕಳಿಗೆ ಎಷ್ಟು ನಮ್ಮ ಮಕ್ಕಳು ಶಾಣೆ ಇದ್ರು ಕೂಡ ಅಲ್ಲಿ ನಾವು ನಮ್ಮಲ್ಲಿ ಶಕ್ತಿ ಇಲ್ಲ, ನಮ್ಮಲ್ಲಿ ತ್ರಾಣಿ ಇಲ್ಲ ಅಂತೇಳಿ ನಾವು ಹೊಳ್ಳಿ ತಂದು ಯಾವ್ದಾದ್ರು ಗೌರ್ಮೆಂಟ್ ಸ್ಕೂಲ್ಗೆ ಅಡ್ಮಿಷನ್ ಮಾಡೋಂಥ ಪರಿಸ್ಥಿತಿಯಲ್ಲಿ ಇದು ಒಂದು ಇಂಗ್ಲೀಷ್ ಮೀಡಿಯಂ ಮೌಲಾನಾ ಆಜಾದ್ ಸ್ಕೂಲ್ ಇದು ಭಾಳ ಒಳ್ಳೆ ರೀತಿಯಿಂದ ನಾವು ಆಲ್ಮೇಲ್ದಲ್ಲಿ ನೋಡಿದ್ವಿ, ಇಲ್ಲಿನೂ ಕೂಡ ಭಾಳ ನಡೀತಾ ಇದೆ. ಅದೇ ರೀತಿ ಇವತ್ತು ಒಂದು 5 ಕೋಟಿ ರೂಪಾಯಿ ಅನುದಾನವನ್ನು ತಂದು ಈ ಒಂದು ಸ್ಕೂಲನ್ನು ನಮ್ಮ ಶಾಸಕರು ಸ್ಯಾಂಕ್ಷನ್ ಮಾಡ್ಕೊಂಡು ತಂದಿದ್ದಾರೆ. ಆದ್ರೆ ಈಗ ನಮ್ಮ ಜವಾಬ್ದಾರಿ ಏನಾಗತ್ತಪ್ಪ ಅಂತಂದ್ರೆ ಒಳ್ಳೆ ಕಟ್ಟಡ ಮಾಡಿಕೊಂಡು ಒಳ್ಳೆ ಟೀಚರ್ಗಳನ್ನು ನಾವು ತಂದು ನಮ್ಮ ಜವಾಬ್ದಾರಿ, ನಮ್ಮ ಮೈನಾರಿಟಿ, ನಾವು ನಮ್ಮ ಮೈನಾರಿಟಿ ಅಂತ ನಾವು ಹೇಳ್ಕೊತೀವಲ್ಲ, ಈಗ ನಮ್ದು ಕರ್ತವ್ಯ ಇರ್ತೈತಿ. ಈಗ ಎಲ್ಲದಕ್ಕೆ ಶಾಸಕರು ಬಂದು ಶಾಸಕರು ನಿಂತು ಮಾಡೋದಾಗುದಿಲ್ಲ. ಇವತ್ತು ನೀವು ಕಟ್ಟಡ ಒಂದು ಒಳ್ಳೆ ಕಟ್ಟಡ ಆಗಿರ್ಬೋದು, ಒಂದು ಒಳ್ಳೆ ಟೀಚರ್ ತರೋದಾಗಿರ್ಬೋದು, ಎಲ್ಲದಕ್ಕೆ ನಾವು ಜೊತೆಯಲ್ಲಿ ಶಾಸಕರ ಜೊತೆಯಲ್ಲಿ ಕೈ ಜೋಡಿಸಿ ನೀವು ನಾವೆಲ್ಲರೂ ನಿಂದ್ರೋಣ ಅಂತ ಹೇಳಿ ಇದು ಒಂದು ಒಳ್ಳೆ ಕಾರ್ಯಕ್ರಮ, ಒಂದು ಒಳ್ಳೆ ಸ್ಕೂಲ್ ನಮ್ಮಲ್ಲಿ ಇವತ್ತು ಭೂಮಿ ಪೂಜೆ ಆಗಿದೆ. ಭಾಳ ಶೀಘ್ರದಲ್ಲಿ ಇದು ಒಂದು ಕೆಲಸ ಪ್ರಾರಂಭ ಆಗಿ ಒಳ್ಳೆ ರೀತಿಯಿಂದ ನೀವು ಕೂಡ ಕೆಲಸ ಮಾಡಿಕೊಂಡು ಆದಷ್ಟು ಬೇಗ ಶಾಸಕರ ಕೈಲಿ ಆದಷ್ಟು ಬೇಗ ಸ್ಕೂಲನ್ನು ಉದ್ಘಾಟನೆ ಮಾಡೋಣ ಅಂತೇಳಿ ಹೇಳ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್.